Hi, hello, namaste friends, welcome back to my channel my vlogs. ಬೆಳ್ಳಂ ಬೆಳಗ್ಗೆ ಹೊರಟಿದ್ದೀವಿ. ಇದು ನೈಟಲ್ಲ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹೊರಟಿದ್ದೀವಿ. ಬೆಂಗಳೂರಲ್ಲಿರುವಂತಹ ಒಂದು ಸುಂದರವಾದ ಜಾಗವನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಇವತ್ತು ನನ್ನ ಲಾಗ್ ಮೂಲಕ. ನಾವು ಬೆಳಗ್ಗೆ ಆಲ್ಮೋಸ್ಟ್ ಒಂದು 4 ಗಂಟೆಗೆ ಮನೆಯಿಂದ ಹೊರಟಿದ್ದೀವಿ. ಹಾಗೆ ಆನ್ the way ಅಣ್ಣನ ಮನೆಗೆ ಹೋಗಿ ಅಣ್ಣ ಅತ್ತಿಗೆನ ಕರ್ಕೊಂಡು ನಾವು ಇವತ್ತು ಹೊರಟಿದ್ದೀವಿ. ಒನ್ ಡೇ ಫುಲ್ ಟ್ರಿಪ್ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ನೋಡಿ, ಆಗ ತಾನೇ ಸನ್ರೈಸ್ ಆಗ್ತಾ ಇದೆ ಮುಂಜಾನೆ. ಎಷ್ಟೊಂದು ಫಾಗ್ಗಳು. ಮೇ ಬಿ ನಿಮಗೆ ಇವಾಗ ಆಗಲೇ ಗೊತ್ತಾಗಿರಬೇಕು ಇದು ಯಾವ ಪ್ಲೇಸ್ ಇರ್ಬೋದು ಅಂತ ಅಲ್ವಾ, ಗೆಸ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ನಾವು ವೀಕ್ ಡೇಸಲ್ಲಿ ಹೋಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ರಶ್ ಕಡಿಮೆ, ಕ್ರೌಡ್ ಇದೆ, ಆದರೆ ಇದು ತುಂಬ ದೊಡ್ಡ ಜಾಗ ಆಗಿರೋದ್ರಿಂದ ಪರವಾಗಿಲ್ಲ, ನಮ್ಗೆ ಪಾರ್ಕಿಂಗಿಗೆ ಜಾಗ ಸಿಕ್ತು. ಹೋಗುವಾಗ ಬರುವಾಗ ಏನೂ ಕೂಡ ತೊಂದರೆ ಆಗಿಲ್ಲ, ಈಸಿಯಾಗಿ ಹೋಗಿ ಬಂದ್ವಿ. ವೀಕೆಂಡಲ್ಲಿ ಹೋದರೆ ಮಾತ್ರ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು, ನಿಮಗೆ ಹೋಗೋದೇ ತುಂಬ ಕಷ್ಟ. ಅಲ್ಲಿ ಮೇನ್ ಪಾಯಿಂಟಿಗೆ ರೀಚ್ ಆಗೋದೇ ತುಂಬ ಕಷ್ಟ. ಫ್ರೆಂಡ್ಸ್, ನಾವಿವತ್ತು ನಂದಿ ಹಿಲ್ಸಿಗೆ ಬಂದಿದ್ದೀವಿ. ನಿಮ್ಗೆ ಇವಾಗ ಆಲ್ರೆಡಿ ಗೊತ್ತಾಗಿರತ್ತೆ ಈ ಜಾಗ, ಈ ಫಾಗೆಲ್ಲ ನೋಡಿದ್ರೆ ಅಲ್ವಾ. ಬೆಂಗಳೂರಲ್ಲಿ ಎಷ್ಟು ಅದ್ಭುತವಾದ ಜಾಗ ಇದೆ ನೋಡಿ, ಎಷ್ಟೊಂದು ಫಾಗ್ ಇದೆ. ನಾವೆಲ್ಲೋ ಚಿಕ್ಕಮಂಗ್ಳೂರಿಗೆ, ಮುನ್ನಾರಿಗೆ ಅಥವಾ ಎಲ್ಲೋ ಹೋಗಬೇಕಂತಿಲ್ಲ ಫಾಗ್ ನೋಡೋಕ್ಕೆ. ಇಲ್ಲೇ ನೋಡಿ ಎಷ್ಟು ಅದ್ಭುತ ಇದೆ ಅಂತ ಅಲ್ವಾ. ವಾವ್. ಆ್ಯಕ್ಚುಲಿ ನಾವು ಸನ್ರೈಸ್ ನೋಡೋಕ್ಕೆ ಬರಬೇಕಂತ ಬೇಗನೆ, ಅಂದರೆ ಮನೆಯಿಂದ ಒಂದು 4 ಗಂಟೆಗೆ ಹೊರಟು ಬಂದ್ವಿ. ನಮ್ಮ ಮನೆಯಿಂದ ಅಂದರೆ ನಾವು ಇರೋದು ಬೆಂಗಳೂರು ಸೌತ್ ಕಡೆ ಆಗಿರೋದ್ರಿಂದ ಇಲ್ಲಿಗೆ ಆಲ್ಮೋಸ್ಟ್ ಒಂದು 60-65 ಕಿಲೋಮೀಟ್ರ್ ಆಗುತ್ತೆ. ಅಷ್ಟೊಂದು ದೂರ ಬರೋ ತನಕ ಟೈಮ್ ತೊಗೊಳುತ್ತೆ, ಸನ್ರೈಸ್ ನೋಡೋಕ್ಕಾಗಲ್ಲ ಅಂದ್ಬಿಟ್ಟು ಬೇಗ ಹೊರಟು ಬಂದ್ವಿ. ನಾವು ಸುಮಾರು 5:45 6 ಗಂಟೆಗೆ ಅಲ್ಲಿದ್ದೀವಿ, ಆಲ್ರೆಡಿ ರೀಚ್ ಆಗಿದ್ದೀವಿ, ಬೇಗನೆ ಹೋಗಿದ್ದೀವಿ ನಾವು ಸನ್ರೈಸ್ ನೋಡಬೇಕು ಅಂತ. ಅಲ್ಲಿ ಹೋದರೂ ಬೇಗ ಹೋದರೂ ಸಹ ನಮಗೆ ಕಾಣಿಸ್ಲೇ ಇಲ್ಲ, ಯಾಕಂದರೆ ಫುಲ್ ಫಾಗ್ ಅಂದರೆ ಫಾಗು. ಆನ್ ಟೈಮಿಗೆ ಇದ್ದೀವಿ, ಆದರೂ ಸಹ ನಮಗೆ ನೋಡೋಕ್ಕಾಗಿಲ್ಲ ಸನ್ರೈಸ್ನ. ನಾವು ಒಂಥರ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅದು ಅಲ್ಲದೆ ನಾವು ಫ್ರೈಡೇ ಹೋಗಿದ್ದು, ಹಾಗಾಗಿ ನಮಗೆ ಸ್ವಲ್ಪ ಸ್ವಲ್ಪ ರಶ್ ಕಡಿಮೆ ಇದೆ. ವೀಕೆಂಡಲ್ಲಿ ಏನಾದ್ರು ಹೋದರೆ ಬೈಕ್ ತೊಗೊಂಡು ಹೋಗಿ ಇಲ್ಲ ಕಾರ್ ತೊಗೊಂಡು ಹೋಗಿ ನಮಗೆ ಆ ಪ್ಲೇಸಿಗೆ ರೀಚ್ ಆಗೋಕ್ಕೆ ಕಷ್ಟ ಆಗ್ಬಿಡುತ್ತೆ. ರೀಚ್ ಆಗೋವಷ್ಟೊತ್ತಿಗೆ ಮಧ್ಯಾಹ್ನ ಆಗಿಬಿಟ್ಟಿರತ್ತೆ. ಮತ್ತು ಗಾಡಿಯೆಲ್ಲ ನಿಲ್ಲಿಸಿ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಯಾರೇ ನೀವು ನಂದಿ ಹಿಲ್ಸಿಗೆ ಹೋಗೋದಿದ್ರು ವೀಕೆಂಡಲ್ಲಿ ಮಾತ್ರ ಪ್ಲ್ಯಾನ್ ಮಾಡಬೇಡಿ. ಆದಷ್ಟು ವೀಕ್ ಡೇಸಲ್ಲಿ ಫ್ಯಾಮಿಲಿ ಜೊತೆ ಹೋಗ್ತಿದ್ದೀರಾ ಅಂದರೆ ವೀಕ್ ಡೇಸಲ್ಲಿ ಪ್ಲ್ಯಾನ್ ಮಾಡಿ. ಕಾರ್ ಬಂದಮೇಲೆ ನಮ್ಮ ಅಣ್ಣ ಅತ್ತಿಗೆ ಜೊತೆ ಹೋಗಿರೋದು ಇದು ಫಸ್ಟ್ ಟೈಮು. ನಮ್ಮ ಫ್ಯಾಮಿಲಿ ಅಂದರೆ ನಾನು, ನನ್ನ ಹಸ್ಬೆಂಡು ಅಶ್ವಿನು, ಆಮೇಲೆ ಸಿಂಧು, ಆಮೇಲೆ ನಮ್ಮ ಅಣ್ಣ ಅತ್ತಿಗೆ ತ್ರಿಷಿಕಾ ಎಲ್ಲ ಇಬ್ಬರು ಮಕ್ಕಳು ಬೇರೆ ಕರ್ಕೊಂಡು ಹೋಗಿದ್ದೀವಿ. ಇಲ್ಲಿ ನೋಡಿದರೆ ಈ ಥರ ಫಾಗ್ ಅಂದರೆ ಫಾಗು. ನಮಗೆ ಕರ್ಕೊಂಡು ಹೋಗೋಕೆ ಹೋಗ್ಬಿಟ್ಟಿದ್ದೀವಿ. ಎಲ್ಲಾದರೂ ಅವರಿಗೆ ಈ ಫಾಗಲ್ಲಿ, ಫಾಗ್ ಅಂದರೆ ತುಂಬ ಗರ್ಮಿ, ಅದು ಒಂಥರ ಹೀಟ್ ಆಗುತ್ತೆ ಬಾಡಿ ಎಲ್ಲ. ಏನಾದರೂ ಅವ್ರಿಗೇನಾದರೂ ತುಂಬ ಕೋಲ್ಡ್ ಆಗಿಬಿಟ್ರೆ, ಹುಷಾರು ತಪ್ಪಿಬಿಟ್ರೆ ಅಂತ ಭಯ ಒಂದು ಕಡೆ. ಇನ್ನೊಂದು ಕಡೆ ಅಂದರೆ ಅಭ್ಯಾಸ ಇರಲ್ವಲ್ಲ, ಯಾವಾಗಲೂ ಹೋಗ್ತಾ ಇದ್ದರೆ ಓಕೆ, ಅವರು ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ ಈ ಕ್ಲೈಮೇಟಿಗೆ ಇದಕ್ಕೆ. ಅಪರೂಪಕ್ಕೆ ಹೋಗೋದಂದರೆ ಅವರಿಗೂ ಒಮ್ಮೆಲೆ ಕಷ್ಟ ಆಗಿಬಿಡುತ್ತೆ. ನಮಗೇನೆ ಈ ಥರ ಫಾಗಲ್ಲಿ ಒಂದು ಸ್ವಲ್ಪ ಹೊತ್ತಿದ್ರೆ ನಮಗೇನೆ ಕೋಲ್ಡ್ ಆಗಿಬಿಡುತ್ತೇನೋ ಅಂತ ಅನಿಸುತ್ತೆ. ಇನ್ನು ಮಕ್ಕಳಿಗೆ ಕೇಳಬೇಕಾ? ಅಶ್ವಿನ್ಗಂತೂ ತ್ರಿಷಿಕಾ ಬಂದಿದ್ದಂತೂ ಕೇಳಲೇಬೇಡಿ, ಎಷ್ಟು ಖುಷಿಯಾಗಿದೆ ಅಂದರೆ ನೋಡಿ ಎಷ್ಟೊಂದು ಪ್ರೀತಿ ಮಾಡ್ತಿದ್ದಾನೆ ಅಂತ. ಅವಳು ಬಿಡೋಕ್ಕೆ ರೆಡಿ ಆಗ್ತಾ ಇಲ್ಲ. ಹಂಗೆ ಪ್ರೀತಿ ಮಾಡ್ತಾ ಮಾಡ್ತಾ ಒಮ್ಮೊಮ್ಮೆ ಹುಲಿ ಮುದ್ದಾಗ್ಬಿಡುತ್ತೆ. ಚಿಕ್ಕ ಮಕ್ಕಳು ಗೊತ್ತಾಗಲ್ಲ, ಸಡನ್ನಾಗಿ ಕಚ್ಬಿಡ್ತಾನೆ. ಯಾವಾಗ ಯಾವ ಮುದ್ದು ಮಾಡ್ತಾನೆ, ಯಾವಾಗ ಪ್ರೀತಿ ಮಾಡ್ತಾನೆ, ಯಾವಾಗ ಕಚ್ತಾನೆ ಅಂತಲೇ ಗೊತ್ತಾಗಲ್ಲ. ಇದು ನೋಡಿ, ನಾವಿವಾಗ ಇರೋದು ನಂದಿ ಹಿಲ್ಸಿನ ಒಂದು ವ್ಯೂ ಪಾಯಿಂಟಲ್ಲಿ ಇದ್ದೀವಿ. ಅಂದರೆ ಮೇಲ್ಗಡೆ ಒಂದು ದೇವಸ್ಥಾನ ಇದೆ.
ಈ ದೇವಸ್ಥಾನ ಹೊರಗಡೆಯಿಂದ ನೋಡ್ರೆ ತುಂಬ ದೊಡ್ಡದಾಗಿಲ್ವೇನೋ, ಸಣ್ಣದು ಯಾವುದೋ ಒಂದು ದೇವಸ್ಥಾನ ಇರಬೇಕು ಅಂತ ಅನ್ಸುತ್ತೆ. ಬಟ್ ಒಳಗಡೆ ಹೋದರೆ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿ ಕೂಡ ಇದೆ ಈ ದೇವಸ್ಥಾನ. ಇದು ಚೋಳ ಕಾಲದಲ್ಲಿ ಕಟ್ಟಿದ ದೇವಸ್ಥಾನ ಅಂತೆ. ಇದೆಲ್ಲ ಟಿಪ್ಪು ಸುಲ್ತಾನ್ ಅವ್ರದ ಒಂದು ಸಾಮ್ರಾಜ್ಯ ಆಗಿತ್ತಂತೆ ಆವಾಗ, ಅವರ ಕೋಟೆ. ಟಿಪ್ಪು ಸುಲ್ತಾನರವರು ಯಾರಿಗಾದರೂ ಶಿಕ್ಷೆ ಕೊಡಬೇಕಂತಾದರೆ ನಡೆಸ್ಕೊಂಡು ನಂದಿ ಬೆಟ್ಟ ಹತ್ತಿಸಿ ಇಲ್ಲಿ ಕರ್ಕೊಬಂದು ಇಲ್ಲಿಂದ ಶಿಕ್ಷೆ ಕೊಡ್ತಾ ಇದ್ರಂತೆ.
ಹಾಗೆ ಫ್ರೆಂಡ್ಸ್, ಇದು ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಓಪನ್ ಇರುತ್ತಂತೆ. ಪಾರ್ಕಿಂಗಿಗೆ ಟಿಕೆಟ್ ತಗೋಬೇಕು.
ಹಾಗೆ ನಮಗೂ ಕೂಡ ನಾವು ಅಲ್ಲಿ ಟಿಕೆಟ್ ತೊಗೊಂಡು ಹೋಗಬೇಕು. ತುಂಬ ದೊಡ್ಡದಾಗಿದೆ, ತುಂಬ ವ್ಯೂ ಪಾಯಿಂಟ್ಗಳಿದೆ, ನೋಡುವಂತಹ ಜಾಗ ಸಿಕ್ಕಾಪಟ್ಟೆ ಇದೆ. ಹಾಗೆ ಅಲ್ಲೇ ಒಂದು ಪುಟ್ಟ ಕೆರೆ ಇದೆ, ಒಂದು ದೇವಸ್ಥಾನ ಇದೆ. ಹಾಗೆ ನೀವು ತಿಂಡಿ ಏನಾದ್ರು ಮಾಡಿಲ್ಲ ಅಂತಾದರೆ ಅಲ್ಲಿ ಮೇಲ್ಗಡೆ ಹೋಟೆಲ್ ಇದೆ. ಹಾಗೆ ನಂದಿನಿ ಪಾರ್ಲರ್ ಕೂಡ ಇದೆ, ಅಲ್ಲಿ ನಂದಿನಿ ಐಟಮ್ಸ್ ಎಲ್ಲ ಸಿಗತ್ತೆ, ಕಾಫಿ ಟೀ ಎಲ್ಲ ಸಿಗತ್ತೆ.
ಅಂತೂ ಇಂತೂ ಬೆಳಗಿನ ತಿಂಡಿಗೆ ಬಂದ್ವಿ. ಆಲ್ಮೋಸ್ಟ್ ಒಂದು 9:10 ಆಗಿತ್ತು. ಅಂತೂ ಇಂತೂ ಎಲ್ಲ ಮುಗಿಸ್ಕೊಂಡು ನಂದಿ ಹಿಲ್ಸಿಂದ ಎಲ್ಲ ಮುಗಿಸ್ಕೊಂಡು ನಂದಿ ಉಪಹಾರಕ್ಕೆ ಬಂದಿದ್ದೀವಿ. ಇಲ್ಲಿ ತಿಂಡಿ ಕ್ಲೀನಾಗಿದೆ, ವೆರೈಟೀಸ್ ಇದೆ, ಬಟ್ ನನಗೆ ಅಷ್ಟೊಂದೇನು ಟೇಸ್ಟಿ ಅಂತ ಅನಿಸಿಲ್ಲ. ಬಟ್ ಇಲ್ಲಿಕ್ಕಿಂತ ನಂದಿ ಉಪಚಾರ ಅಂತ ಮೇನ್ ರೋಡಲ್ಲಿದೆ, ನಂದಿ ಹಿಲ್ಸಿಗೆ ಟರ್ನ್ ಆಗೋ ಪಾಯಿಂಟಲ್ಲಿ, ಅದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಬಂದಾಗ ನಾವು ಅಲ್ಲೇ ಹೋಗಿದ್ವಿ. ಹಾಗೆ ತಿಂಡಿ ತಿಂದ್ಕೊಂಡು ಇವಾಗ ನಾವು ಭೋಗನಂದೀಶ್ವರ ಟೆಂಪಲಿಗೆ ಬಂದಿದ್ದೀವಿ. ನೋಡಿ, ಅಲ್ಲಿ NandiHills ಕಾಣಿಸ್ತಾ ಇದೆ ನಿಮಗೆ. ಇದು ನಂದಿ ಹಿಲ್ಸಿನ ಪಾದ ಅಂತಲೇ ಹೇಳ್ಬೋದು. ಇದು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಇದೆ. ಎಷ್ಟು ದೊಡ್ಡದಾಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ. ಇಲ್ಲಿ ತುಂಬ ಮೂವಿ ಮಾಡಿದ್ದಾರೆ, ತುಂಬ ಮೂವಿದು ಶೂಟಿಂಗ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ನೋಡಿ, ಕೋಟಿಗೊಬ್ಬ 2ದು ಕ್ಲೈಮ್ಯಾಕ್ಸು ಒಂದು ಫೈಟಿಂಗ್ ಸೀನ್ ಇದೆ ಅಲ್ಲ, ಅದೆಲ್ಲ ಇಲ್ಲೇ ಮಾಡಿರೋದು. ಇದು ತುಂಬ ಹಳೆ ದೇವಸ್ಥಾನ, ಸುಮಾರು ಒಂದು ವರ್ಷಗಳ ಕಾಲ ಹಿಂದಿನ ದೇವಸ್ಥಾನ. ನನಗೆ ಹೆಂಗೆ ಗೊತ್ತಾಯ್ತಂತ ಅಂದ್ಕೊಂಡ್ರೆ, ಅಲ್ಲಿ ಬೋರ್ಡಲ್ಲಿ ಮೆನ್ಷನ್ ಮಾಡಿದರು, ಅದನ್ನು ಓದಿದ್ದೆ ನಾನು, ಅದಕ್ಕೆ ಗೊತ್ತಾಯಿತು. ನೋಡಿ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ, ತಂಪಾಗಿದೆ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಒಳಗಡೆ. ಅಲ್ಲಿ ಆರ್ಕಿಟೆಕ್ಚರ್ ಅಂತೂ ತುಂಬಾ ಚೆನ್ನಾಗಿದೆ. ಆರ್ಕಿಟೆಕ್ಚರು ಬರೀ ಇವಾಗ ಹೊಯ್ಸಳರದ್ದು ಅಥವಾ ಚೋಳರದ್ದು ಅಂತ ಹೇಳೋಕ್ಕಾಗಲ್ಲ, ವಿಜಯನಗರ ಕಾಲದ್ದು ಒಂಥರ ಆರ್ಕಿಟೆಕ್ಚರ್ ಇದೆ. ಎಲ್ಲನೂ ಮಿಕ್ಸ್ ಇದೆ ಇಲ್ಲಿ ಆರ್ಕಿಟೆಕ್ಚರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಮೇನಾಗಿ ಒಂದು ಪುಷ್ಕರಣಿ ಇದೆ, ಅದು ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಅದು ನಾನು ಲಾಸ್ಟ್ ಟೈಮ್ ಬಂದಾಗ ನೋಡಿದ್ದೆ. ಈ ಸತಿ ಅಲ್ಲಿ ಹೋಗೋಕ್ಕೆ ಅಲೋ ಇರಲಿಲ್ಲ, ಏನೋ ಫಂಕ್ಷನ್ ಇತ್ತು ಅನ್ಸುತ್ತೆ, ಎಲ್ಲ ರೆಡಿ ಮಾಡ್ತಾಯಿದ್ರು, ಪೂಜೆಗೆ ಏನೋ ಒಂದು ತಯಾರಿ ಮಾಡ್ಕೋತಾ ಇದ್ರು. ಸೊ ಅಲ್ಲಿ ಎಲ್ಲ ಗೇಟೆಲ್ಲ ಕ್ಲೋಸ್ ಇತ್ತು. ಹಾಗೆ ಅದನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟು ಇಶಾ ಫೌಂಡೇಶನಿಗೆ ಹೊರಟಿದ್ದೀವಿ. ಇವಾಗ ಮೇನ್ ಡೋರಲ್ಲಿ ಇದ್ದೀವಿ ನೋಡಿ. ನಾವಿವಾಗ ಬೆಂಗಳೂರಿನ Chikkaballapura ದಲ್ಲಿರೋ ಇಶಾ ಫೌಂಡೇಶನಿಗೆ ಬರ್ತಾ ಇದ್ದೀವಿ. ಸೊ ಇದು ಎಂಟ್ರಿ ಆಗಿ ಒಂದು ಸ್ವಲ್ಪ ಒಂದು 3-4 ಕಿಲೋಮೀಟ್ರ್ ಒಳಗಡೆ ಹೋಗಬೇಕು. ಇಲ್ಲಿ ಬೆಂಗಳೂರಲ್ಲಿ ನಿಮಗೆ ಹೋಗುವಾಗ ದೂರಿಂದನೇ ನೋಡಿ ಇಶಾ ಫೌಂಡೇಶನ್ದು ಮಹಾದೇವಂದು ಸ್ಟ್ಯಾಚ್ಯೂ ರಿವೀಲ್ ಆಗ್ತಾ ಇದೆ ನಿಮಗೆ. ಇಲ್ಲಿ ಎಷ್ಟು ಚೆನ್ನಾಗಿ ರಿವೀಲ್ ಆಗುತ್ತೆ ಅಂದರೆ ಫ್ರೆಂಡ್ಸ್, ನಿಮಗೆ ಮೂವಿಯಲ್ಲೆಲ್ಲ ತೋರಿಸ್ತಾರಲ್ಲ ಹಾಗೆಯೇ ಫಸ್ಟ್ ಚಂದ್ರ ಕಾಣಿಸ್ತಾನೆ, ಆಮೇಲೆ ನಿಧಾನವಾಗಿ ಈಶ್ವರಂದು ಸ್ಟ್ಯಾಚ್ಯೂ ಕಾಣ್ತಾ ಹೋಗುತ್ತೆ ದೂರದಿಂದ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸುತ್ತಾವರಿ ಗುಡ್ಡಗಳು, ಹಸಿರು ಗುಡ್ಡ ಬೆಟ್ಟಗಳಿದೆ, ಮಧ್ಯದಲ್ಲಿ ಈಶ್ವರನ ಸ್ಟ್ಯಾಚ್ಯೂ ಇದೆ. ನೋಡ್ತಾ ಎದುರುಗಡೆ ಕೂತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇಲ್ಲಿ ನೋಡಿ ಆ ಬಾವ ಮತ್ತು ಅತ್ತಿಗೆ ಮಾತಾಡ್ಕೊಂಡು ಸ್ಟ್ಯಾಚ್ಯೂ ಎದುರುಗಡೆ ಹೆಂಗೆ ಕೂತಿದಾರಂತ. ಅಲ್ಲಿಂದ ಹೇಳ್ತಾನೆ ಇರಲಿಲ್ಲ. ಬರುವಾಗ ಇಬ್ಬರು ನಿದ್ದೆ ಮಾಡಿಬಿಟ್ಟಿದ್ರು ಇಲ್ಲಿ ಬರೋ ಅಷ್ಟೊತ್ತಿಗೆ. ಆಮೇಲೆ ಇಲ್ಲಿ ಬಂದು ಇಲ್ಲಿ ಕೂತ್ಕೊಂಡವ್ರು ಎದ್ದು ಹೋಗೋಕ್ಕೆ ರೆಡಿ ಇಲ್ಲ, ಅಲ್ಲೇ ಕೂತ್ಕೊಂಡು ಆಟ ಆಡ್ಕೋತಾ ಮುದ್ದ ಆಡ್ಕೋತಿದ್ದಾರೆ.
IshaFoundation Nandi Hills ಇಂದ ಒಂದು 20 ಕಿಲೋಮೀಟರ್ಸ್ ಆಗುತ್ತೆ ಫ್ರೆಂಡ್ಸ್.
ನಿಮಗೆ ಇದನ್ನು ಕೂಡ ಒನ್ ಡೇ ಟ್ರಿಪ್ಪಲ್ಲಿ IshaFoundation ಕೂಡ ಕವರ್ ಮಾಡ್ಬೋದು. NandiHills, ಹಾಗೆ ಭೋಗನಂದೀಶ್ವರ, ಹಾಗೆ ಭೋಗನಂದೀಶ್ವರದ ಹತ್ರನೇ ಇನ್ನೊಂದು ನಂದಿ ಅಂತ ಒಂದು ಇದೆ, ದೊಡ್ಡ ದೊಡ್ಡ ನಂದಿ ಅಂತ. ಆ ನಂದಿ ಬೆಳೆಯತ್ತಂತೆ ಪ್ರತಿ ವರ್ಷವೂ ಕೂಡ, ಅದು ಕೂಡ ಅಲ್ಲೇ ಹತ್ರದಲ್ಲಿದೆ. ಹಾಗೆ ಇಶಾ ಫೌಂಡೇಶನ್ನು ಎಲ್ಲನೂ ಕೂಡ ಒಂದೇ ದಿನದಲ್ಲಿ ಕವರ್ ಮಾಡಬಹುದು. ಒನ್ ಡೇ ಬೆಂಗಳೂರಿಂದ ಒಂದು ದಿನದ ಟ್ರಿಪ್ಪಿಗೆ ಇದು ಪರ್ಫೆಕ್ಟ್ ಪ್ಲೇಸಸ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ IshaFoundation ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 8 ಗಂಟೆವರೆಗೂ ಓಪನ್ ಇರುತ್ತಂತೆ. ನಿಮಗೆ ಅಲ್ಲಿ ಕ್ಯಾಂಟೀನ್ ಕೂಡ ಇದೆ, ಅಲ್ಲೇ ಊಟ ಮಾಡೋದಿದ್ರೆ ಊಟ ಕೂಡ ಸಿಗತ್ತೆ. ಹಾಗೆ ನೋಡಿ, ನಾವಿವಾಗ ಎಂಟ್ರೆನ್ಸಲ್ಲೇ ಇದ್ದೀವಿ. ಎಂಟ್ರೆನ್ಸ್ ಇಶಾ ಫೌಂಡೇಶನ್ಗೆ ಹೋಗುವಾಗ ಅಲ್ಲೇ ಸೈಡಲ್ಲಿ ಒಂದು ಹೋಟೆಲ್ ಇತ್ತು, ಆ ಹೋಟೆಲ್ಗೆ ಬಂದಿದ್ದೀವಿ. ಹೋಟೆಲ್ ಹೆಸರು ಬಂದು ಉಡುಪಿ ಗಾರ್ಡನಿಯಾ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇಲ್ಲಿ ಒಂದು ನೋಟ, ಮಕ್ಕಳಿಗೆ ಆಟ ಆಡೋಕ್ಕಿದೆ. ಹಾಗೆ ಅಲ್ಲಿ ಸೈಡಲ್ಲಿ ಒಂದು ನೀರಿಂದ ಅನ್ನಪೂರ್ಣ ಅಂತ ಮಾಡಿದ್ದಾರೆ. ಮಧ್ಯದಲ್ಲಿ ದೇವರನ್ನಿಟ್ಟು ಸುತ್ತಲೂ ನಾವು ಕೂತ್ಕೊಳ್ಳೋ ಹಾಗಿದೆ. ಹಾಗೆ ಆ ದೇವರಿನ ಸುತ್ತಮುತ್ತಲು ನೀರು ಬೀಳ್ತಾ ಇದೆ. ಅದೇನು ಥೀಮ್ ಅಂತ ನನಗೂ ಕೂಡ ಗೊತ್ತಾಗಿಲ್ಲ. ಇಲ್ಲಿ ಥೀಮ್ಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಹಾಗೆ ಈ ಹೋಟೆಲಿಂದ ಫುಡ್ಡು ಟೇಸ್ಟ್ ಅಂದರೆ ಓಕೆ ಓಕೆ ಇದೆ, ಅಂಥ ಪರಿ ಏನಿಲ್ಲ, ನಾರ್ಮಲ್ ಇದೆ. ನನಗೇನು ಅಷ್ಟೊಂದೇನು ಇಷ್ಟ ಆಗಿಲ್ಲ.
ನಾನು ಆಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ನೋಡಿ ಇದೇ ಜಾಗ. ಹೋಟೆಲಲ್ಲಿ ಇದನ್ನೆಲ್ಲ ಯಾಕೆ ಮಾಡಿದ್ದಾರೆ ಅಂದರೆ, ಒಂದು ರೆಸ್ಟೋರೆಂಟಲ್ಲಿ ಊಟಕ್ಕೆ ಅಥವಾ ಏನಾದ್ರು ಊಟ ತಿನ್ಸಿದ್ರೆ ಓಕೆ, ಬಟ್ ಇದೆಲ್ಲ ಯಾಕೆ ಮಾಡಿದ್ದಾರೆ ಅಂತ ನನಗೂ ಕೂಡ ತುಂಬ ಆಶ್ಚರ್ಯ ಆಯಿತು. ಬಟ್ ಇಲ್ಲಿ ಬಂದು ಕೂತ್ಕೊಂಡ್ರೆ ಕಳೆದೇ ಹೋಗ್ಬಿಡ್ತೀವಿ ನಾವು. ಅದನ್ನ ನೋಡ್ತಾ ಹಾಗೆ ಕೂತ್ಕೊಂಡ್ಬಿಟ್ರೆ ಎಲ್ಲೋ ಹೋಗ್ಬಿಡ್ತೀವಿ, ನಮ್ಗೆ ಹೊರಗಡೆದು ಏನಂದರೆ ಏನು ಸಹ ಗೊತ್ತಾಗಲ್ಲ.
ಇನ್ನೂ ಏನೇನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನೀವೆಲ್ಲ ಈ ಕಡೆ ಬಂದಾಗ ಒಂದು ವಿಸಿಟ್ ಮಾಡಿ ಆಯಿತಾ. ಇಲ್ಲಿ ಥೀಮ್ಸ್ ಎಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ನಾವು ಊಟ ಮಾಡಿಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ಅಣ್ಣ ಅತ್ತಿಗೆನ ಡ್ರಾಪ್ ಮಾಡಿ ನಾವು ಮನೆಗೆ ಹೊರಡ್ತೀವಿ. ಆನ್ the way ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ. ಹಾಗೆ ನಿಮಗೆಲ್ಲ ಹೇಗೆ ಅನ್ನಿಸ್ತು ಇವತ್ತಿನ ನನ್ನ ಲಾಗ್ ಕಮೆಂಟ್ ಮಾಡಿ ನನಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ನೆಕ್ಸ್ಟ್ ಲಾಗಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vani's vlog. Tata, bye bye.